ಇಂದು ಇಂಜಿನಿಯರ್ಸ್ ಡೇದಂದು ಚಿಕ್ಕಬಳ್ಳಾಪುರ ಲಯನ್ಸ್ ಕ್ಲಬ್ ವತಿಯಿಂದ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟೂರು ಮುದ್ದೇನಹಳ್ಳಿಯಲ್ಲಿ ವಿಶ್ವೇಶ್ವರಯ್ಯ ಅವರ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸಲಾಯಿತು. ತದನಂತರ ಚಿಕ್ಕಬಳ್ಳಾಪುರದ ಪ್ರಾಧ್ಯಾಪಕ ವರ್ಗದವರಾದ ಶ್ರೀನಿವಾಸ ಮೂರ್ತಿಯವರಿಗೆ ಇಂಜಿನಿಯರ್ಸ್ ಡೇ ಸರ್ಟಿಫಿಕೇಟ್ ಹಾಗೂ ಶಿಕ್ಷಕರ ವರ್ಗದ ಭಾರತಿ ಶ್ರೀನಿವಾಸ್ ದಂಪತಿ ಅವರ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿ ಸರ್ಟಿಫಿಕೇಟ್ ನೀಡಲಾಯಿತು. ಈ ವೇಳೆ ಮಾತನಾಡಿದ ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಎನ್ ಚಂದ್ರಪ್ಪ, ಪ್ರತಿ ವರ್ಷ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ಅಂಗವಾಗಿ ಪ್ರಾಧ್ಯಾಪಕರಿಗೆ ಸನ್ಮಾನ ರೂಢಿಸಿಕೊಂಡಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಅಪಾರ ಸೇವೆ ಸಲ್ಲಿಸಿರುವ ಪ್ರಾಧ್ಯಾಪಕರಾದ ಶ್ರೀನಿವಾಸ ದಂಪತಿ ಹಾಗೂ ಪ್ರೇಮಾವತಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಗಿದೆ. ಪ್ರಾಧ್ಯಾಪಕರನ್ನ ಗೌರವಿಸಿದರೆ ಅವರಿಗೆ ಇನ್ನಷ್ಟು ಕೆಲಸ ಮಾಡಲು ಉತ್ಸಾಹ ಮೂಡುತ್ತದೆ. ವಿದ್ಯಾರ್ಥಿಗಳಿಗೆ ಸೇವೆ ಸಲ್ಲಿಸಲು ಅವರಿಗೆ ಹೆಚ್ಚಿನ ಸಂತೋಷವಾಗುತ್ತದೆ ಎಂದು ಹೇಳಿದರು.
ಪ್ರತಿ ವರ್ಷವೂ ಈ ಸೆಪ್ಟೆಂಬರ್ ಹದಿನೈದರಂದು ಇಂಜಿನಿಯರ್ಸ್ ಡೇ ಅಂತ ಮುದ್ದೇನಹಳ್ಳಿ, ಏಕೆಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂಥವರು ಹಾಗೂ ವಿಶ್ವ ಖ್ಯಾತಿಯನ್ನು ಪಡೆದಂಥ ಒಂದು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರ ಒಂದು ಹುಟ್ಟುಹಬ್ಬದ ಜ್ಞಾಪಕಾರ್ಥವಾಗಿ ಈ ದಿನ ನಮ್ಮ ಚಿಕ್ಕಬಳ್ಳಾಪುರ ಲಯನ್ಸ್ ಸಂಸ್ಥೆ ವತಿಯಿಂದ ಪ್ರತಿ ವರ್ಷವೂ, ಏಕೆಂದರೆ ಕಳೆದ ಐದನೇ ತಾರೀಕು ಟೀಚರ್ಸ್ ಡೇ ಮುಗಿದಿದೆ, ಆ ಟೀಚರ್ಸ್ ಡೇ ಮತ್ತು ಇಂಜಿನಿಯರ್ಸ್ ಡೇ ಎರಡನ್ನೂ ಸೇರಿಸ್ಕೊಂಡು ಈ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಈ ದಿನ ಕೂಡ ನಾವು ನಮ್ಮ ಲಯನ್ಸ್ ಸಂಸ್ಥೆಯಿಂದ ಎಲ್ಲ ಲಯನ್ಸ್ ಮಿತ್ರರೆಲ್ಲ ಸೇರಿಕೊಂಡು ಒಬ್ಬ ನಮ್ಮ ಎನ್ ಪ್ರೇಮಾವತಿ ಮೇಡಮ್ ಅವರು ರಾಜ್ಯ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. ಅವ್ರನ್ನೂ ಕೂಡ ಗುರುತಿಸಿ ಅವ್ರನ್ನ ಕರೆದು ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು. ಹಾಗೆ ನಮ್ಮ ಬಿ ಟಿ ಶ್ರೀನಿವಾಸರವರು, ಅವರು ಕೂಡ ಹಿಂದೆ ನಮ್ಮ ಶ್ರೀ ಸಿ ವಿ ವೆಂಕಟರಾಯಪ್ಪನವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸಿ ಈಗ ಎನ್ ಎಚ್ ಸೆವೆನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಈ ದಿನ ಪ್ರಶಸ್ತಿ ನೀಡಬೇಕು ಅಂತ ಹೇಳಿ ನಾವು ನಮ್ಮ ಲಯನ್ಸ್ ಸಂಸ್ಥೆಯಿಂದ ತೀರ್ಮಾನ ತೆಗೆದುಕೊಂಡು ಈ ಕಾರ್ಯಕ್ರಮ ಮಾಡಿದ್ದೇವೆ. ಇದು ಪ್ರತಿ ವರ್ಷ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶ್ರೀನಿವಾಸ, ಶಿಕ್ಷಕ ವೃತ್ತಿ ಬಹಳ ದೊಡ್ಡದು. ಶಿಕ್ಷಕರ ಪರಿಶ್ರಮವನ್ನ ಗುರುತಿಸಿ ಅವರಿಗೆ ಗೌರವ ಸಲ್ಲಿಸಿದರೆ ಅವರಲ್ಲಿ ಮೂಡಿಬರುವ ಖುಷಿ ಇನ್ನಷ್ಟು ಸೇವೆ ಮಾಡಲು ಪ್ರೇರಣೆ ತುಂಬುತ್ತೆ. ಇನ್ನು ನನ್ನ ಸೇವೆ ಶಿಕ್ಷಣ ಕ್ಷೇತ್ರಕ್ಕೆ ಸೀಮಿತಗೊಳಿಸದೆ ಹಲವಾರು ಸಮಾಜ ಸೇವೆಯಲ್ಲೂ ಕೂಡ ತೊಡಗಿಸಿಕೊಂಡಿದ್ದೇನೆ. ಸಮಾಜಕ್ಕಾಗಿ ನನ್ನ ಅಳಿಲು ಸೇವೆಯನ್ನ ಇಂದು ಲಯನ್ಸ್ ಕ್ಲಬ್ ಸಂಸ್ಥೆ ಗುರುತಿಸಿ ಸನ್ಮಾನಿಸಿರುವುದು ಬಹಳಷ್ಟು ಖುಷಿ ನೀಡಿದೆ. ಸಂಸ್ಥೆಯವರಿಗೆ ಕೃತಜ್ಞತೆ ಸಲ್ಲಿಸಿದ ಅವರು, ರಕ್ತದಾನ ಶಿಬಿರ, ರೋಡ್ ಸೇಫ್ಟಿ ಕಾರ್ಯಕ್ರಮ, ನೇತ್ರದಾನ ಶಿಬಿರ ಎಲ್ಲವನ್ನು ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಸೇವೆಯನ್ನ ಗುರುತಿಸಿ ಲಯನ್ಸ್ ಕ್ಲಬ್ ಸರ್ಟಿಫಿಕೇಟ್ ನೀಡಿ ಸನ್ಮಾನಿಸಿ ಗೌರವಿಸುವುದು ನನ್ನ ಜೀವನದ ಅದ್ಭುತ ದಿನ ಎಂದು ನನಗೆ ಬಹಳಷ್ಟು ಖುಷಿ ನೀಡಿದೆ ಎಂದು ಹೇಳಿದರು.
ನನ್ನ ಜೀವನದಲ್ಲಿ ಇದು ಒಂದು ಅದ್ಭುತವಾದ ಆ, ದಿನ ಅಂತಲೇ ನಾನು ಇದನ್ನು ಭಾವಿಸ್ತಾ ಇದ್ದೀನಿ. ನನ್ನ ಇಂಜಿನಿಯರಿಂಗ್ ಒಂದು ಸೇವೆಯನ್ನು ಈ ಗುರುತಿಸಿ, ನಾವೆಲ್ಲೋ ಒಬ್ಬ ಕನ್ಸೆಷನರ್ ಕಡೆಯಿಂದ ಕೆಲಸ ಮಾಡಿಕೊಂಡಿದ್ದವರು, ನಮ್ಮ ಒಂದು ರೆಕಮೆಂಡೇಷನ್ಸು ಗೌರ್ಮೆಂಟ್ಗೆ ಸಾಕಷ್ಟು ಪರಿಶ್ರಮ ಇರ್ತದೆ. ನಂಗೆ ಇದ್ರ ಜೊತೆಗೆ ನಾನು ರಾಷ್ಟ್ರೀಯ ಹೆದ್ದಾರಿ ಅಜೆಂಡಾ ಪ್ರಕಾರ I camps, medical camps, ಆಮೇಲೆ ಬ್ಲಡ್ ಡೊನೇಷನ್ಸ್ ಕ್ಯಾಂಪ್ಸು ಇವೆಲ್ಲ ಮಾಡಿರ್ತೀವಿ. ಇದಕ್ಕೆ ಇದೇ ಒಂದು ಮೋಟಿವೇಶನ್ ಇಟ್ಕೊಂಡು ಈ ಲಯನ್ಸ್ ಕ್ಲಬ್ ಇಂಥದ್ದು ಸಾಕಷ್ಟು ಕಾರ್ಯಕ್ರಮಗಳು ಮಾಡಿರ್ತದೆ. ಅದ್ರ ಪರಿಶ್ರಮ ಸಾಕಷ್ಟು ಇರ್ತದೆ, ಎಫರ್ಟ್ಸ್ ಇರ್ತದೆ. ಕೊನೆ ಕೊನೆ ಕ್ಷಣದಲ್ಲಿ ಏನಾಗುತ್ತೆ ಅಂದರೆ, ನಾವು ಎಷ್ಟು ಪರಿಶ್ರಮ ಪಟ್ಟಿರ್ತೀವಿ, ಅದನ್ನು ಅದನ್ನು ಯಾರಿಗೆ ತಲುಪಬೇಕು, ಅದು ಬಡವರಿಗೆ, ನಿ- ನಿರ್ಗತಿಕರಿಗೆ, ಈ ಲಯನ್ಸು ಇದನ್ನು ಅವರು ತಲುಪಿದಾಗ ಅವ್ರ ಮುಖದಲ್ಲಿ ಒಂದು ಮಂದಹಾಸ ಬರುತ್ತೆ. ಅದು ನೋಡಿದ್ರೆ ನಾವು ನೇತ್ರ ನೇತ್ರ ಪರೀಕ್ಷೆಗಳು, ಆ, ಆರೋಗ್ಯ ತಪಾಸಣೆ ಕೇಂದ್ರಗಳು ಮತ್ತು ಆ, ರಕ್ತದಾನ ಶಿಬಿರಗಳು ಸಹ ನಾನು ಮಾಡಿದಾಗ, ಬ- ರಾಷ್ಟ್ರೀಯ ಪ್ರಾ ಹೆದ್ದಾರಿ ಪ್ರಾಧಿಕಾರದ ಅಜೆಂಡಾ ಪ್ರಕಾರ ಇವನ್ನೆಲ್ಲ ಮಾಡಿ ಕೊನೆ ಕ್ಷಣದಲ್ಲಿ ಹಗಲು ರಾತ್ರಿ ಅದಕ್ಕೋಸ್ಕರ ಶ್ರಮಿಸಿರ್ತೀವಿ. ಆ ಕೊನೆ ಮೂಮೆಂಟಲ್ಲಿ ಅದು ಫಲಾನುಭವಿಗಳಿಗೆ ಕರೆಕ್ಟಾಗಿ ಸಿಕ್ಕಿದಾಗ ನಮಗೆ ಬಹಳ ಸಂತೋಷ ಆಗುತ್ತೆ. ನಾನು ಸುಮಾರು ವರ್ಷ ವರ್ಷ ಜನವರಿ ತಿಂಗಳಲ್ಲಿ ಸೇಫ್ಟಿ ವೀಕ್ ಮಾಡಿದಾಗ ಸುಮಾರು ಆರುನೂರ ಎಂಟುನೂರು ಗ್ಲಾಸಸ್ಸು ಡ್ರೈವರ್ಸ್ಗೆ, ರೈಡರ್ಸ್ಗೆ, ಇವನ್ನೆಲ್ಲರಿಗೂ ಉಚಿತವಾಗಿ ಕೊಟ್ಟಿರ್ತೀವಿ.
ಲಯನ್ಸ್ ಕ್ಲಬ್ ಸದಸ್ಯರಾದ ವೆಂಕಟಪ್ಪ, ಸುನೀಲ್, ಗೋವಿಂದಪ್ಪ, ಲಕ್ಷ್ಮಣ್, ರವೀಂದ್ರ ಬ್ರಹ್ಮಚಾರಿ, ಲಕ್ಷ್ಮೀನಾರಾಯಣ್, ಜಗನ್, ಗೀತಾ, ಸರಸ್ವತಮ್ಮ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.